ಅವ್ರ ಎಂ ಬಿ ಪಾಟೀಲ್ ಸಾ ಸಾಹೇಬ್ರದ ಕಾಲದ ಮಣದ ಧೂಳಾಗಂಗಿಲ್ಲ. ನೀ ನೀ ಏನು ನೋಡ್ತೀಯೋ, ನೀ ಏನು ಒಳಗೆ ಹಾಕ್ತಿ?
ನಿಮ್ಮ ಅಪ್ಪಗೆ ಹುಟ್ಟಿದ್ರ ಮಕ್ಕಳೇ, ನಿಮ್ಮಲ್ಲಿ ಏನೇನ ದಾಖಲೆ ತೆಗೀರಿ, ನಿಮ್ಮ ಅಪ್ಪ ಖರೆ ಹುಟ್ಟಿದ್ರ. ಇಲ್ಲಕಂದ್ರೆ ನಮಗ್ ಹುಟ್ಟದಂಗ ನೋಡಿ ಇವತ್ತೇ ಹೇಳ್ತೇನೆ. ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ರಿ ಯಾರು ಮಗ್ಲಾಗ ಮಕ್ಕೋತಾರ ಯಾರಿಗೂ ಗೊತ್ತಿಲ್ಲ ಮಕ್ಕಳೇ. ನಮ್ಮ ಬಗ್ಗೆ ಮಾತಾಡ್ಬೇಕಾದ್ರ ನಾ ಎಂತಲ್ಲಿ ಆರ್ಸಿ ಬಂದೀನಿ, ನಮ್ಮ ಚತ್ಕೋತಿ ಸುಲಿಬೆಲ್ಲವ್ರು ಹೇಳ್ದಂಗ ಎರಡು ಲಕ್ಷ ಎಪ್ಪತ್ತು ಸಾವಿರದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ನೀವು ಇದ್ರು ಏನು ಕಿಸಿಲಕ್ಕಾಗಿಲ್ಲ ನನಗ.
ಮತ್ತೆ ಹೊರಗೆ ಹಾಕ್ಯಾರ. ನಾ ಇನ್ನ ಬಿ ಜೆ ಪಿದೊಳಗೆ ಅದೀನ ಅಂತ ಹೇಳ್ತಾರೆ, ಒತ್ತು ಹೊರಗೆ ಹಾಕಿದ್ರು.
ನಿಮ್ಮ ಅಪ್ಪ ಹುಟ್ಟಿದ್ರ ಬಾ, ಮತ್ತೊಬ್ಬರ ಅಪ್ಪನ ಕೇಳ್ತಿಯಲ್ಲ ಮಗನೇ. ನೀನು ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ನೀ ಯಾರಿಗೆ ಹುಟ್ಟಿ ಅನ್ನೋದು. ನೀನು ಬರೇ ಮಾರಿ ನೋಡಿದ್ರೆ ಗುರ್ತಾಗ್ತೈತಿ. ಇನ್ನು ಕೆಲವು ದಿವಸನಾಗ ಬರ್ತೀನಿ. ಅಗರ್ ತುಮಾರ ಪಾಸ್ ದಮ್ ರಹೆ ತೋ ಆರ್ ಎಚ್ ನಾಲ್ಕು ಹೇಳ್ಬೇಕು.
ನಾ ಸಿ ಎಮ್ ಆಗ್ತೀನಿ, ಮುಂದಿನ ಸರ್ತಿ ನಮ್ಮ ಸರ್ಕಾರ ಬರ್ತೈತಿ, ಎಲ್ಲಾರ್ಗ ನಾವು ನೋಡ್ತೀನಿ, ಒಳಗೆ ಹಾಕ್ತೀನಿ. ನೀ ಏನು ನೋಡ್ತೀಯೋ, ನೀ ಏನು ಒಳಗೆ ಹಾಕ್ತಿ? ಮೈನಾರಿಟಿ ಹುಡುಗ್ಯಾರ್ಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಂತಿಪ್ಪ. ಐದೈದು ಲಕ್ಷ ಎಷ್ಟು ಮಂದಿಗೆ ಕೊಟ್ಟು? ಎರಡು ನೂರು ಮಂದಿ ಲಿಸ್ಟ್ ಅದ. ಯಾವಾಗ ಕಳಿಸ್ಲಿ, ಯಾವಾಗ ಕೊಡ್ತಿ? ಎಲ್ಲಿ ಸಿದ್ದೇಶ್ವರ ಗುಡಿ ಮುಂದೆ ಕುಂದರ್ಸ್ಲಿ, ಎಲ್ಲಾರು ಕರ್ಕೊಂಡು ಒಯ್ದು ಏನು ಮನೆ ಮುಂದೆ ಕುಂದರ್ಸ್ಲಿ? ಇಲ್ಲಿಕಂದ್ರೆ ನಮ್ದು ನಿಮ್ದು ಎದ್ರ ಬದ್ರ ನಾ ಕರ್ಕೊಂಬರ್ತೀನಿ, ನಮ್ಮ ಮುಂದೆ ಕೊಡ್ತೀರಿ. ಮೊನ್ನೆನೇ ಹೇಳಿದ್ದೆ, ನಿಮ್ಮ ಅಪ್ಪಗೆ ಹುಟ್ಟಿದ್ರ ಕೊಡ್ರಂತ, ಕೊಟ್ಟಿಲ್ಲ. ನಮ್ಮ ಅಪ್ಪಗೆ ನಾವು ಹುಟ್ಟಿವಿ, ನಮ್ಮ ಸಮಾಜಲಿಂದ ಖಾದ್ರಿ ವಕೀಲ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ನಾನು. ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಸಮಾಜಲಿಂದ ರೊಕ್ಕ ಬಸ್ ಕೊಡ್ತೀರ ಅವ್ರ. ನಾವು ಬ್ಯಾರೆ ಜಾತಿಯವ್ರಿಗೆ ಬ್ಯಾರೆ ಮಂದಿಗೆ ಯಾರಿಗೂ ಏನು ಅನ್ನಂಗಿಲ್ಲ. ಬರೇ ಬಸನಗೌಡ್ರಿಗೆ ಒಮ್ಮೆ ಅಲ್ಲಿ ಕತ್ತೀವಿ. ಅವ್ರ ಮನೆದೇ ಯಾವ್ದಾರೆ ಒಂದು ಹೆಣ್ಮಕ್ಳಿಗೆ ಒಂದು ಮೈನಾರಿಟಿ ಅವ್ರಿಗೆ ಮಾಡಿಕೊಡ್ಲಿ, ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಎಲ್ಲ ಮನೆ ಮನೆ ತಿರ್ಗಾಡಿ ನಾವು ಚಂದ ಎತ್ತಿ ಕೊಡ್ತೀವಿ ಅವ್ರಿಗೆ. ಏನು ನಮ್ಮ ಹೆಣ್ಮಕ್ಳು ಫಿರಿ ಬಿದ್ದಾವ, ಏನು ಮುಸುಲ್ರು ಫಿರಿ ಬಿದ್ದಾರ? ನಾ ಇಲೆಕ್ಷನ್ ನಿಂತೀನಿ, ನನ್ಗೆ ಮಾತಾಡ್ರಿ, ನಮ್ಮ ಕಮ್ಯುನಿಟಿಯವ್ರಿಗೆ ಮಾತಾಡೋದು. ಏನು ನಿಮ್ಮ ಅಪ್ಪಂದ ತಿಂದೀವಿ? ಬದಮಾಸ್ ಎಮ್ ಎಲ್ ಎ ನೀ ಎಲ್ಲರೇ ತಿಳಿದಿರ್ಬೇಕು. ನಿನ್ನ ಬಾಯಿ ಒಂದೇ ಅದ, ನಿನ್ನ ಅಪ್ಪ ಬೈತೀವಿ. ನೀ ಎಲ್ಲರೇ ತಿಳಿದು ಏ ಅವ್ರು ಸುಮ್ ಕುಂದರ್ಲಾಕತ್ತಾರ, ನೀವು ಒಂದು ಬೈದ್ರೆ ಹತ್ತು ಬೈತೀವಿ ನಾವು.
ನಿನಗೆ ಬೈತೀವಿ, ನಮ್ಮ ಸಮಾಜಕ್ಕೆ ನೀ ಬೈಯೋದು ಹಾಕಿಲ್ಲ, ನನಗೆ ಬೈಯ, ನಾನು ನಿನಗೆ ಬೈತೀನಿ. ನಮ್ಮ ಸಮಾಜವ್ರು ಏನು ಮಾಡ್ಯಾರ? ಏ ನಿಮ್ಮ ಮನೆ ಬೀಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ. ನಿಮ್ಮ ಅಪ್ಪನ ಪಾಕಿಸ್ತಾನ, ಏ ನಿಮ್ಮ ಅವನ ಪಾಕಿಸ್ತಾನ? ಹಗಲ ಮೊದ್ಲ ಪಾಕಿಸ್ತಾನ ಹೇಳ್ತಾ ಹೆಸರು ಹೇಳ್ತಾನೆ, ಅದರ ಸಲುವಾಗಿ ರಾಜಕೀಯ ಮಾಡಿ ಜೆಂಡಾ ಏಡ್ಸ್ದ. ಆ ಮಾಯ ಹುಡುಗರು ಜೈಲಿಗೆ ಹೋದ್ರು, ಸಿಂದಗಿ ಬಿಜಾಪುರ ಎಲ್ಲ ಟ್ರೇನ್ ಸುಟ್ಟ ರಾಜಕೀಯ ಸಲುವಾಗಿ ಅವರು ಉರುಳು ಹಾಕೊಂಡು ಸತ್ರು. ಇದು ನಾನು ಸುಳ್ಳಿದ್ರೆ ಸಿಬಿಐ ಕೊಡಂತ ಹೇಳ್ರಿ ನಾವು. ಯಾರಿಗಾರೇ ಏನಾರೇ ಯಾರೇ ಹೆಣ್ಮಕ್ಳು, ಅವ್ರ ಮನೆಯವರು ಹೆಣ್ಮಕ್ಳು, ಅವ್ರ ತಾಯಿ ನಮ್ಮ ತಾಯಿ ಇದ್ದಂಗೆ, ಅವ್ರ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಅಕ್ಕಂಗ್ಯಾರು ಎಲ್ಲ ನಮ್ಮ ಸಹೋದರ ಅಂತ ಮಾಡಬೇಕು. ಏ ನೀವು ಮುಸುಲ್ರು ಹೆಣ್ಮಕ್ಳಿಗೆ ಒಯ್ರಿ, ಇದು ಜಾ ಇದು ಜಾತಿ ಯಾಕೆ ಹುಟ್ಟಿಸ್ಲಿಕ್ಕತ್ತೀರಿ? ಇನ್ನ ಎಲೆಕ್ಷನ್ ಎರಡೂವರೆ ವರ್ಷ ಅದ. ಇಲೆಕ್ಷನ್ ಏನು ಏನೂ ಇಲ್ಲ, ಬರೇ ನೀವು ಜಾತಿ ನೀವು ಮೊಹಮ್ಮದ್ ಯಾಕೆ ಅಷ್ಟು ನಿಂಬಲ್ಲಿದ್ರೆ ಯಾಕೆ ಮುಸುಲ್ರಿಗೆ ತಗೊಂಡು ನಿಮ್ಮ ಗಾಡ್ಯಾಗ ನೀವು ತಗೊಂಡು ಹೋಗಿಲ್ಲ? ನಿಮ್ಮ ಅಪ್ಪಗೆ ಹುಟ್ಟಿಲ್ಲ, ಮುಸುಲ್ರು ಯಾಕೆ ಬೇಕು ಅವಾಗ? ನಿಮ್ಮ ಅಪ್ಪಗೆ ಕರೆ ಹುಟ್ಟಿದ್ರೆ ಅವ್ರು ಒಯ್ಬಾರ್ದಿತ್ತು, ನಿಮ್ಮ ಮಂದಿಗೆ ಒಯ್ದು ನೀವು ಓಟ್ ಹಾಕ್ಬೇಕಿತ್ತು, ನಾವು ಬ್ಯಾಡ ಅಂತಿದ್ದಿಲ್ಲ. ಬರೇ ಅವರು ಐದು ಲಕ್ಷ ಕೊಡ್ತೀನಿ ಅಂದಾರಿ ಖಾದ್ರಿ ವಕೀಲ, ಒಂದು ಕೋಟಿ ಕೊಡ್ತೀನಿ ಅಂದಾನ. ನಾವು ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲ ಮನೆ ಮನೆ ಹೋಗಿ ನಮ್ಮ ಸಮಾಜವ್ರ ಬಳಿ ಚಂದ ಎತ್ತಿ ಅವ್ರ ಮನೆದೇ ಅವ, ಅವನ ಮನೆದೇ ಹೇಳಿಕತ್ತೀನಿ, ಬೇರೆ ಮನೆ ಅವ್ರಿಗೆ ಯಾರಿಗಿಲ್ಲ. ಅವ್ರ ಮನೆದೇ ಹೆಣ್ಮಗಳು ನಮ್ಮ ಯಾವ್ದಾರ ಅವನು ಗಂಡ್ಮಕ್ಳಿಗೆ ಕೊಡಲಿ, ಎಲ್ಲ ಕಾಸ್ಟ್ ಗಂಡ್ಮಕ್ಳೊಳಗೆ ಕೊಡಲಿ. ಅವ್ರ ಎಂ ಬಿ ಪಾಟೀಲ್ ಸಾ ಸಾಹೇಬ್ರದ ಕಾಲದ ಮಣದ ಧೂಳಾಗಂಗಿಲ್ಲ. ಎಷ್ಟು ನೀರು ಬಂದೈತಿ, ಎಲ್ಲ ಬಂದೈತಿ, ಓಣಿ ಓಣಿಗೆ ಹೋಗೋದು ಬಿಟ್ಟು ಎಲ್ಲ ಬಿಜಾಪುರ ಮಂದಿನೂ ಅಂಥ ಎಮ್ ಎಲ್ ಎಗೆ ಓಟ್ ಹಾಕ್ತಾರೆ. ಹೋಗಿ ನೀರು ಬಂದೈತಿ, ಎಲ್ಲಿ ಒಂದೇ ಕಡೆ ಬಂದೈತಿ ಅಂತ ಶಿಕಾರ್ಖಾನೆ ಬಂದೈತಿ, ಗಚ್ಚಿನಕಟ್ಟಿ ಕಾಲನಿ ಬಂದೈತಿ, ಸಾಯಿ ಪಾರ್ಕ್ ಬಂದೈತಿ, ಬಸ್ರಿ ಬಾವಿ ಬಂದೈತಿ, ಗಣೇಶ್ ನಗರದೊಳಗೆ ಬಂದೈತಿ, ರಾಮನಗರದೊಳಗೆ ಬಂದೈತಿ, ಕನಾನ್ ನಗರದೊಳಗೆ ಬಂದೈತಿ, ಮೀನಾಕ್ಷಿ ಚೌಕದೊಳಗೆ ಬಂದೈತಿ.
ನೋಡಿದ್ರೆ ಗುರ್ತಾಗಬೇಕಲ್ಲ.
ನೋಡಿದ್ರೆ ಗೊತ್ತಾಗ್ಬೇಕು ಒಬ್ಬ.
ಏ ಗೆಟ್ ಔಟ್ ಗೆಟ್ ಔಟ್ ರಾಸ್ಕಲ್. ಒಂದು ಯಾವುದೋ ಯೂಟ್ಯೂಬ್ ಮಾಡ್ಕೊಂಡು ನಾನು ಮಕ್ಕಳದೊಂದು ಉದ್ಯೋಗ ಮಾಡ. ಮೊಹಮ್ಮದ್ ಏನಂತ ಸರಿ ಸರ್, ಮೊಹಮ್ಮದೇನ ಕೆಲಸ ನಂಬಲ್ಲೇನು ರಾಮನ ಬಲ್ಲಿ.